ಅಷ್ಟು ಸಾಧ್ಯ ಬೇಗ ಬೇಗ ಕೆಲಸನ ಮುಗಿಸಿ ಹೊರಡ್ತಾ ಇದ್ದೀನಿ. ನೋಡೋಣ ಅಲ್ಲೆಲ್ಲ. ಫೈನಲಿ ಸಿಟಿ ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೀವಿ. ಅಂತೂ ಅಕ್ಕನೂ ಬಂದ್ಲು ನೋಡಿ, ಬಂದು ಕೂತಿದ್ದಾಳೆ. ಕಾಣಿಸ್ತಾ ಇದೆಯಾ? ಇಲ್ಲಿಂದಾನು ಕೂಡ ಬರ್ಬೋದು. ಇದು ಮೆಟ್ಲು, ಬೆಟ್ಟ ಹತ್ಕೊಂಡು ಬರ್ಬೋದು. ನಾನು ಇರುತ್ತಲ್ಲ ದೇವಸ್ಥಾನಕ್ಕೆ ಬಂದ್ರೆ ಕಡಲೆಪುರಿ ಆ ಥರ ಏನಾದ್ರು ತಗೊಂಡೋಗೋದು. ಇವ್ರೊಬ್ಬರೇ ಇಟ್ಕೊಂಡಿರೋದು, ಹಾಗಾಗಿ ಕಡಲೆಪುರಿ ತಗೊ ಸೂಪರ್ ಆಗಿದೆ ಫ್ರೆಂಡ್ ಚುರ್ಮುರಿ.
ಕಿರಿಕಿರಿ ಅಂತಾರೆ ಒಬ್ಬೊಬ್ರು.
ಇವರೇ ಮಾಡಿರೋದು ಚುರ್ಮುರಿನ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಟೇಸ್ಟ್ ತುಂಬಾ ಚೆನ್ನಾಗಿದೆ ಚುರ್ಮುರಿ.
ಚುರುಮುರಿ ತಿಂದಾಯ್ತು, ಈಗ ಕಬ್ಬಿನ ಜ್ಯೂಸ್ ಕುಡಿತಾ ಇದೀವಿ.
ಚುರ್ಮುರಿ. ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ನಾನು ನಿಮ್ಮ asha naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ ಬೆಳಗ್ಗೆಯಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ ನಾನು ರೆಡಿಯಾಗಿದ್ದೀನಿ, ಹೊರಡ್ತಾ ಇದ್ದೀನಿ. ಎಲ್ಲಿಗೆ ಅಂತ ಹೇಳಿದ್ರೆ ನಾನು, ಅಮ್ಮ ಮತ್ತು ಅಕ್ತಿರಿಬ್ರು ಕೂಡ ಉತ್ನಳಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದೇ ಚಾಮುಂಡೇಶ್ವರಿ ಪಾದದ ಹತ್ರ ಇದೆಯಲ್ವಾ, ಆ ದೇವಸ್ಥಾನಕ್ಕೆ. ನಾನು ಕೂಡ ಯಾವಾಗಲೂ ಹೋಗಿಲ್ಲ, ಇದೇ ಫಸ್ಟ್ ಹೋಗಿರೋದು. ಹೋಗ್ಬೇಕು ಹೋಗ್ಬೇಕು ಅಂದ್ಕೊಳ್ತಾ ಇದ್ದೆ, ಆದರೆ ಹೋಗೋಕ್ಕಾಗಲಿಲ್ಲ. ಹಸ್ಬೆಂಡ್ ಡ್ಯೂಟಿಗೆ ಹೋದ್ರು, ಇನ್ನು ಮಗನೂ ಕೂಡ ಸ್ಕೂಲ್ಗೆ ಹೋದ. ಚಿಕ್ಕ ಮಗ ಅಮ್ಮನ ಮನೇಲೇ ಇದ್ದಾನೆ. ಈಗ ನಾನು ಕೂಡ ಕೆಲಸ ಎಲ್ಲ ಮುಗಿಸಿ ಆಲ್ರೆಡಿ ರೆಡಿಯಾಗಿದ್ದೀನಿ. ಅಮ್ಮ ಟೈಮ್ ಆಯಿತು ಬಾ ಅಂತ ಇದ್ದಾರೆ. ಬೆಳಗ್ಗೆ ಎದ್ದು ವಾರ ಅಂತ ಹೇಳಿದ್ರೆ ಸ್ವಲ್ಪ ಲೇಟೇ ಆಗುತ್ತೆ ಅಲ್ವಾ, ಹಾಗಾಗಿ ತಿಂಡಿಗೆ ಉಪ್ಪಿಟ್ಟನ್ನ ಮಾಡಿದ್ದೆ. ಸ್ವಲ್ಪ ಬೇಗ ಏನಾಗುತ್ತೆ ಅದನ್ನು ಮಾಡ್ತಾ ಇದ್ದೀನಿ. ಬರೀ ರೈಟ್ ಐಟಮ್ಸೇ ಆಗೋಗಿದೆ ತಿಂಡಿಗೆ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಎಲ್ಲಾದರೂ ಹೋಗ್ಬೇಕು ಅಂತಂದರೆ ಏನು ಬೇಗ ಆಗುತ್ತೆ ಅದನ್ನು ಮಾಡಬೇಕು. ಹಾಗಾಗಿ ಅಮ್ಮ ಕಾಯ್ತಾ ಇದ್ದಾರೆ, ಬಸ್ ಸ್ಟ್ಯಾಂಡಲ್ಲೇ ಇರ್ತೀನಿ ಬಾ ಅಂತ ಹೇಳಿದ್ರು. ಮನೆಗೇನು ಹೋಗಲ್ಲ, ಅಮ್ಮಂಗೂ ಕೂಡ ಬಸ್ ಸ್ಟ್ಯಾಂಡ್ಗೆ ಬಾ ಹೋಗೋಣ ಅಂತ ಹೇಳಿದ್ದೀನಿ. ಸರಿ ಆಯಿತು ಅಂತ ನಾನು ಈಗ ಹೊರಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಅವ್ರಿಗೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಹೇಳೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ವ್ಯೂವರ್ಸ್ ನೋಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಏಕೆಂದರೆ ನಿಮ್ಮ ಸಪೋರ್ಟ್, ನಿಮ್ಮ ಪ್ರೋತ್ಸಾಹ ನನಗೆ ತುಂಬ ಮುಖ್ಯ. ನೀವು ನನಗೆ ಸಪೋರ್ಟ್ನ ನೀಡ್ತಾ ಇದ್ರೆ ನಾನು ಇನ್ನೂ ಒಳ್ಳೆ ಒಳ್ಳೆ ಚಂದ ಚಂದ ವೀಡಿಯೋಗಳನ್ನ ನಾನು ನಿಮಗೆ ಕೊಡ್ತೀನಿ. ಹಾಂ, ಮತ್ತು ಈಗ ಹೊರಡೋಣ, ಟೈಮ್ ಆಗ್ತಿದೆ. ಇನ್ನಂತೂ ನನಗಂತೂ ಸುಸ್ತಾಗೋಗಿದೆ. ಬೇಗ ಎದ್ದು ಎದ್ದು ಕೆಲಸ ಮಾಡಿ, ಮನೇಲಿ ಎಷ್ಟು ಕೆಲಸ ಮಾಡಿದ್ರು ಮುಗಿಯೋದೇ ಇಲ್ಲ ಅಲ್ವಾ. ಇನ್ನು ವಾರಗಳಂತ ಹೇಳಿದ್ರೆ ಕೆಲಸ ಇದ್ದೇ ಇರುತ್ತೆ. ಈಗ ಹೊರಡೋಣ, ಅಮ್ಮ ಬೈತಾರೆ, ನೀವು ಬಂದಿದ್ದು ಯಾವಾಗಲೂ ಲೇಟೇ ಮಾಡ್ತೀಯಲ್ಲವ ಅಂತ. ನಾನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸಾಧ್ಯ ಬೇಗ ಬೇಗ ಕೆಲಸನ ಮುಗಿಸಿ ಹೊರಡ್ತಾ ಇದ್ದೀನಿ. ನೋಡೋಣ ಅಲ್ಲೆಲ್ಲ ಹೇಗಿರುತ್ತೆ. ಹೀಗೆ ನೋಡ್ತಾ ಇರಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ನನ್ನ ವಿಡಿಯೋನ.
ನಿಮಗೆ ನಾನು ಪ್ರತಿಯೊಂದು ಕೂಡ ನಾನು ವಿಡಿಯೋ ಮುಖಾಂತರ ತೋರಿಸ್ತೀನಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ, ಏನೇನೆಲ್ಲ ನಡೆಯುತ್ತೆ, ಹೇಗೆಲ್ಲ ಇರ್ತೀವಿ ಅಂತ ನಾನು ನಾನು ನಿಮ್ಮ ಜೊತೆ ಶೇರ್ನ ಮಾಡ್ಕೋತೀನಿ. ಪ್ಲೀಸ್ ನನಗೆ ಸಪೋರ್ಟನ್ನು ನೀಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಹಾಗೆ ಹೇಗಿತ್ತು ಅಂತ ನೀವು ಕಮೆಂಟ್ ಮೂಲಕ ಕೂಡ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಈಗ ಹೊರಡ್ತಾ ಇದ್ದೀನಿ, ಟೈಮ್ ಆಗೋಗಿದೆ ಆಲ್ರೆಡಿ. ಅಮ್ಮ ಸೂರ್ಯ ಬೇಕ್ರಿ ಹತ್ರನೇ ಬರ್ತೀನಿ ಅಂತ ಹೇಳಿದ್ದಾರೆ, ನಾನು ಕೂಡ ಅಲ್ಲಿಗೆ ಹೋಗ್ತೀನಿ. ಇನ್ನೇನೋ ಫೋನ್ ಮಾಡ್ತಾರೆ, ಹೋಗ್ಲಿಲ್ಲ ಅಂತ ಹೇಳಿದ್ರೆ ಬರ್ಲಿಲ್ವಲ್ಲ ತಾಯಿ ನೀನು ಇನ್ನೂ ಏನು ಮಾಡ್ತಾ ಇದೀಯಾ ಅಂತ. ಸರಿ ಆಯಿತು, ಈಗ ಹೊರಡೋಣ. ಹಾಂ, ಈ ಥರ ರೆಡಿಯಾಗಿದ್ದೀನಿ, ಸಾಕು ಸಿಂಪಲ್ಲಾಗಿ ಅಂತ ರೆಡಿಯಾಗಿದ್ದೀನಿ. ಓಕೆ, ಈಗ ಹೊರಡೋಣ.
ನಲ್ಲಿ ಸಿಟಿ ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೀವಿ. ಅಕ್ಕನ್ನ ನೋಡ್ತಾ ಇದೆ, ಅಕ್ಕ ಎಲ್ಲಿದ್ದಾಳೆ ಅಂತ. ಅವಳೆಲ್ಲೋ ಕಾಣ್ತಾ ಇಲ್ಲ.
ಹಾಗೆ ನಾನು ಅಕ್ಕನ್ನ ಬಸ್ ಸ್ಟ್ಯಾಂಡಲ್ಲೆಲ್ಲ ಹುಡುಕ್ತಾ ಇದ್ದೆ. ಆದರೆ ನೋಡಿ ಅಕ್ಕ ಏನು ಮಾಡಿದ್ದಾಳೆ ಅಂದರೆ ಆಲ್ರೆಡಿ ಹೋಗಿ ದೇವಸ್ಥಾನಕ್ಕೆ ಹೋಗೋ ಬಸ್ಗೆ ಹತ್ತಿ ಕೂತ್ಬಿಟ್ಟಿದ್ದಾಳೆ. ಏನು ಮಾಡೋದು ಅಂದರೆ ಆಗ ಭಾವ ಫೋನ್ ಮಾಡಿ ಹೇಳಿದ್ರು, ನಿಮ್ಮ ಅಕ್ಕ ಆಲೇ ಬಸ್ ಸ್ಟ್ಯಾಂಡಲ್ಲಿ ಕೂತ್ಬಿಟ್ಟಿದ್ದಾಳೆ, ಹೋಗ್ರವ ನೋಡಿ ಅಂತ. ನನಗಂತೂ ನಕ್ಕು ನಕ್ಕು ಸಾಕಾಯಿತು, ಯಾಕೆ ಕೂತಿದ್ಯಾ ಅಂತ. ಸರಿ ಅಂತ ಹೇಳಿ ಅವಳು ಬಸ್ಸಲ್ಲಿ ಕೂತಿದ್ಲು, ನಾವು ಹೋಗಿ ಕೂತ್ಕೊಂಡ್ವಿ. ಆದರೆ ನಮ್ಮ ಎರಡನೇ ಅಕ್ಕ ಭಾರತಿ ಅವಳು ಬರಲೇ ಇಲ್ಲ, ಅವಳಿಗೋಸ್ಕರ ಕಾಯ್ತಾ ಇದ್ವಿ. ಬಸ್ಸು ಹೊರಟ್ಬಿಡ್ತು. ಸರಿ ಆಯಿತು ಅಂತ ಹೇಳಿ ನಾವು ಮತ್ತೆ ಬಸ್ಸಿಂದ ವಾಪಸ್ ಕೆಳಗಡೆ ಇಳಿದ್ಬಿಟ್ವಿ. ಅವಳಿಗೋಸ್ಕರ ವೇಟ್ ಮಾಡ್ತಾಯಿದ್ವಿ. ಅಕ್ಕ ಕೂಡ ದೊಡ್ಡ ಅಕ್ಕ ಬೈತಾ ಇದ್ಲು, ಇವಳು ಯಾವಾಗಲೂ ಲೇಟ್ ಮಾಡೋದು ಅಂತ. ಹಾಗೆ ಇನ್ನೊಂದು ಬಸ್ ಬಂತು, ಹತ್ತಿ.
ಒಂದ್ ಬಸ್ ಕತ್ತಿದ್ವಿ, ಅದನ್ನಂತೂ ಇಳಿದ್ಬಿಟ್ವಿ ಪುನಃ. ಯಾಕೆಂದ್ರೆ ನಮ್ಮ ಎರಡನೇ ಅಕ್ಕ ಬಂದಿರ್ಲಿಲ್ಲ, ಅವಳಿಗೋಸ್ಕರ ಕಾಯ್ತಾ ಇದ್ವಿ. ಅವಳು ಬರ್ಲಿಲ್ಲ. ಈಗ ಇನ್ನೊಂದ್ ಬಸ್ ಬಂದೈತೆ, ಅದ್ ಕೂತಿದೀವಿ. ಆದ್ರೂ ಕೂಡ ಅವಳು ಇನ್ನೂ ಬಂದಿಲ್ಲ. ನೋಡಿ ಎಲ್ಲ ಕೂತಿದೀವಿ, ಅವಳಂತೂ ಇನ್ನೂ ಬಂದಿಲ್ಲ, ಕಾಯ್ತಾ ಇದೀವಿ ಅವಳಿಗೋಸ್ಕರ. ಎಷ್ಟೊತ್ತು ಬರ್ತಾಳೋ ಗೊತ್ತಿಲ್ಲ. ಇನ್ನೂವೇ ಮಾಡಿದೆ ಅವಳಿಗೆ, ಈಗ ಮಾಡಿಲ್ಲ, ಬರ್ತಾಳೆ ಸುಮ್ಮನೆ ಎಷ್ಟು ಸಲ ಅಂತ ಫೋನ್ ಮಾಡೋದು. ನೋಡೋಣ ಎಷ್ಟೊತ್ತು ಬರ್ತಾಳೆ. ಈ ಬಸ್ಸು ಹೆಂಗ್ ಮಿಸ್ ಆಯ್ತದ ಏನೋ ಗೊತ್ತಿಲ್ಲ ನಮಗೆ. ಅವಳು ಬರೋದನ್ನೇ ಕಾಯ್ತಾ ಇದೀವಿ. ಅಂತೂ ಅಕ್ಕನೂ ಬಂದ್ಲು ನೋಡಿ, ಬಂದು ಕೂತಿದ್ದಾಳೆ. ಕಾಣಿಸ್ತಾ ಇದೀಯಾ? ಈಗ ಬಸ್ ಹೊರಡೋದೆ, ಹೊರಟ ತಕ್ಷಣ ನಾವು ಉತ್ನಾಳಮ್ಮಂಗೆ ಹೋಗೋದೆ. ಬಸ್ಸು ಇನ್ನೂ ಹಾಫ್ ಅನ್ ಅವರ್ ಬೇಕಂತೆ ಹೊರಡೋದು. ನೋಡೋಣ ಎಷ್ಟೊತ್ತು ಕೊಡ್ತಾನೆ ಅಂತ. ಇಷ್ಟೊತ್ತು ತನಕ ಅಕ್ಕ ಬರ್ಲಿ ಅಂತ ಕಾಯ್ತಾ ಇದ್ದೋ. ಇವಾಗ ಬಸ್ ಹೊರಡೋದು ಸಾಕಪ್ಪ ಅನಿಸ್ತೈತೆ, ಯಾಕೆಂದ್ರೆ ಶೆಕೆ ಕೂರಕ್ಕಾಗ್ತಾ ಇಲ್ಲ ಬಸ್ ಒಳಗೆ. ಹಾ, ನೋಡೋಣ ಎಷ್ಟೊತ್ತು ಕೊಡುತ್ತೆ, ಏನ್ ಮಾಡುತ್ತೆ ಅಂತ. ಅವರಿಬ್ರು ಅಲ್ಲಿ ಕೂತಿದ್ದಾರೆ, ನಾನು ಅಮ್ಮ ಕೂಡ ಈ ಸೀಟಲ್ಲಿ, ಈ ಕಡೆ ಸೀಟಲ್ಲಿ ಕೂತಿದ್ದೀವಿ.
ಹಾಗೆ ಜನ ಎಲ್ಲ ಬಸ್ ತುಂಬ ಫಿಲಪ್ ಆದರೂ ಸರಿ ಅಂತ ಹೇಳಿ ಬಸ್ಸು ಹೊರಡ್ತು. ಇನ್ನು ಇದು ಸಿಟಿ ಒಳಗಡೆ ನೋಡಿ ನಾನು ವಿಡಿಯೋ ಮಾಡಿದ್ದೀನಿ, ಸಿಟಿ ಒಳಗಡೆನೂ ಕೂಡ. ಹಾಗೆ ಬಸ್ ಹೊರಟ ಮೇಲೆ ಒಂದು ಹೋದ್ವಿ. ಇದೆಲ್ಲ ನೋಡಿ ಸಿಟಿ ಬಿಟ್ಟು ಬಂದ ಮೇಲೆ ಇದು ಚಾಮುಂಡಿ ಬೆಟ್ಟ, ಚಾಮುಂಡಿ ಪಾದದ ಹತ್ರ ಇರೋದಂತೆ ದೇವಸ್ಥಾನ. ನಾನು ಯಾವಾಗಲೂ ಹೋಗಿರಲಿಲ್ಲ ಅಲ್ವಾ, ಇದೇ ಫಸ್ಟ್ ಅಲ್ವಾ ಹೋಗ್ತಾ ಇರೋದು. ಹಾಗಾಗಿ ನಾನು ಅಕ್ಕನ ಕೇಳಿಕೊಂಡು ಬಸ್ಸಲ್ಲಿ ವಿಡಿಯೋ ಮಾಡ್ತಾಯಿದ್ದೆ. ಇದು ಚಾಮುಂಡಿ ಬೆಟ್ಟ ಮೇಲ್ಗಡೆ ಇರೋದು, ಪಾದದ ಹತ್ರ ಇರೋದು ಉತ್ನಾಳಮ್ಮ, ಚಾಮುಂಡೇಶ್ವರಿ ದೇವಿಯ ತಂಗಿಯಂತೆ ಉತ್ನಾಳಮ್ಮ. ಹಾಗಾಗಿ ಅಕ್ಕ ಅದ್ರದ್ದೆಲ್ಲ ಡೀಟೇಲ್ಸ್ ಅವಳಿಗೆ ಎಷ್ಟು ಗೊತ್ತು ಹಾಗೆ ಹೇಳ್ತಾ ಇದ್ಲು. ಸರಿ ಅಂತ ಹೇಳಿ ನಾನು ಬೆಟ್ಟ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಚಾಮುಂಡಿ ಬೆಟ್ಟ. ಹೋಗಿ ನಾವು ರೀಚ್ ಆದ್ವಿ.
ದೇವಸ್ಥಾನದ ಹತ್ರ ಬಂದು ರೀಚ್ ಆದ್ವಿ. ಇವಾಗ ಹೋಗ್ತಾ ಇದ್ದೀವಿ. ರಶ್ ಏನಿಲ್ಲ ಅನ್ಸುತ್ತೆ, ನೋಡಿದ್ರೆ ಗೊತ್ತಾಗುತ್ತೆ. ನಾನು ಇದೇ ಫಸ್ಟ್ ಬಂದಿರೋದು, ನಮ್ಮ ಅಕ್ಕವರಂತೂ ಆಲ್ರೆಡಿ ಬಂದು ಹೋಗಿದ್ದಾರೆ. ನಾನು ಇದೇ ಫಸ್ಟ್ ಬಂದಿದ್ದು. ಎಲ್ಲ ಈಗ ಹೋಗ್ತಾ ಇದ್ದಾರೆ. ಅಮ್ಮ ದೇವಸ್ಥಾನದಲ್ಲಿ ಮಡ್ಲಕ್ಕಿ ತುಂಬಬೇಕಂತೆ ದೇವರಿಗೆ, ಅದಕ್ಕೋಸ್ಕರ ಬಂದಿರೋದು. ಇವಾಗ ಹೋಗ್ತಾ ಇದ್ದೀವಿ, ನಡೀರಿ ಹೋಗೋಣ. ಇದೇನ್ ಬೆಟ್ಟ ತರ ಹತ್ತಂಗೆ ನಾನು ಅನ್ಕೊಬಿಟ್ಟೆ, ಬೆಟ್ಟ ತರ ಹತ್ತದೇನೋ ಅಂತ ಅನ್ಕೊಬಿಟ್ಟಿದ್ದೆ ನಾನು. ಚಾಮುಂಡಿ ಬೆಟ್ಟ ತರ ಇರ್ತದೆ ಅಂತೇನೋ ಅಂತ. ಚಾಮುಂಡಿ ಬೆಟ್ಟಕ್ಕೆ ಹಂಗ ಹೋಗ್ಬೇಕು, ನಾವ್ ಬಂದ್ವಲ್ಲ ಹಂಗ ಹೋಗ್ಬೇಕು ಚಾಮುಂಡಿ ಬೆಟ್ಟಕ್ಕೆ, ಹಿಂಗ್ ಹೋಗ್ಬೇಕಾ ಇಲ್ಲಿ? ದೇವಸ್ಥಾನ ಎಲ್ಲಾನು ತೋರಿಸ್ತಾ ಇದ್ದೀನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ದೇವ್ರ ಎಂಟ್ರೆನ್ಸು ಉತ್ನಾಳಮ್ಮನ ದೇವಸ್ಥಾನ ಮೈಸೂರು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇರುತ್ತೆ, ನೋಡಿರ್ತಾರೆ ಎಲ್ರು ಕೂಡ. ಅದೇ ನಾನಂತೂ ಇದೇ ಫಸ್ಟ್ ಬಂದಿರೋದು. ತುಂಬಾ ಖುಷಿ ಆಗ್ತಾ ಇದೆ ದೇವಸ್ಥಾನ ಎಲ್ಲ ನೋಡಿ. ಈಗ ಒಳಗಡೆ ಹೋಗ್ತೀವಿ ದೇವ್ರ ದರ್ಶನ ಮಾಡೋಕ್ಕೆ. ದೇವ್ರ ದರ್ಶನ ಎಲ್ಲ ಆದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡೋಣ ಒಳಗಡೆ ಎಲ್ಲ ದೇವ್ರ ವಿಡಿಯೋ ಮಾಡೋಕ್ಕಾಗುತ್ತೆ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಅಲೋ ಮಾಡಲ್ಲ ಅನ್ಸುತ್ತೆ ಕ್ಯಾಮ್ರಾನ. ನೋಡೋಣ, ಪ್ರಯತ್ನ ಪಡ್ತೀನಿ.
ಒಳಗಡೆ ಎಲ್ಲ ಹೋದ್ವಿ. ಇನ್ನು ಇಬ್ಬರು ಅಕ್ತಿರು ಕೂಡ ಅಮ್ಮ ಸೀರೆ ಮತ್ತು ಮಡ್ಲಕ್ಕಿ ಎಲ್ಲ ಕೊಡಬೇಕಿತ್ತಲ್ಲ, ಅದಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಅಮ್ಮ ಅದು ರಸೀತಿನ ತಗೋಬೇಕು, ಚೀಟಿನ ತಗೋಬೇಕು ಅಂತ ಅಲ್ಲೆಲ್ಲ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಅಮ್ಮ ಅಲ್ಲಿಗೆ ಹೋದರು. ನಾನು ಚೀಟಿ ರಸೀತಿ ಎಲ್ಲ ತಗೊಬಂದ್ಬಿಡ್ತೀನಿ ಕಣವ್ವ, ನೀವೆಲ್ಲ ಇದೆಲ್ಲ ರೆಡಿ ಮಾಡ್ಕೊಳ್ಳಿ ಅಂತ. ನಾನು ಕೂಡ ಅದನ್ನೆಲ್ಲ ವೀಡಿಯೋ ಮಾಡ್ಕೋತಾ ಇದ್ದೆ. ಅಲ್ಲೂ ಕೂಡ ಎಲ್ಲ ಹೀಗೆ ದೇವಸ್ಥಾನದೊಳಗಡೆ ವೀಡಿಯೋ ಮಾಡಬಾರ್ದು ಕಣಮ್ಮ ಅಂತ ಹೇಳಿದ್ರು. ಸರಿ ಆಯಿತು, ನಾನು ಮಾಡಲ್ಲ ಅಂತ ಹೇಳಿ ಅವ್ರಿಗೆ ಗೊತ್ತಿಲ್ದಂಗೆ ನಾನು ಅಕ್ಕವರೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೆ.
ಸರಿ ಅಂತ ಅಕ್ಕ ಎಲ್ಲ ಹೇಳಿ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ಲು. ಇನ್ನೆಲ್ಲ ತಗೊಬಂದಿದ್ರಲ್ಲ ಸರಿ ಅಂತ ಹೇಳಿ ನಾವು ಹೊರಟ್ವಿ ದೇವಸ್ಥಾನದೊಳಗಡೆ. ದೇವಸ್ಥಾನದೊಳಗಡೆ ಎಲ್ಲ ಕೊಟ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ.
ದೇವಸ್ಥಾನ ಅಂತೂ ತುಂಬಾ ವಿಶಾಲವಾಗಿ ಪ್ರಶಾಂತವಾಗಿದೆ. ಯಾಕೆಂದ್ರೆ ದೇವಸ್ಥಾನ ಅಂತಂದ್ರೆ ರಶ್ಗಳು ನೋಡಿ ನೋಡಿ ಬೇಜಾರಾಗೋಗಿತ್ತು. ದೇವಸ್ಥಾನದಲ್ಲಂತೂ ಜನ ಅಂತೂ ರಶ್ ಅಂತೂ ತುಂಬಾ ಇರ್ತಾರೆ. ಇಲ್ಲಂತೂ ಪ್ರಶಾಂತವಾಗಿ ಸಮಾಧಾನವಾಗಿ ಪೂಜೆ ಎಲ್ಲ ಮಾಡಿಸಿದ್ವಿ. ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಆಯ್ತು. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಸ್ವಲ್ಪ ಹೊತ್ತು ಕೂತು ಆಮೇಲೆ ಹೋಗೋಣ ಅಂತ ಹೇಳಿದ್ರು. ನಮ್ಗಂತೂ ಬೇಗ ದರ್ಶನ ಆಗಿದ್ದಂತೂ ಇನ್ನೂ ತುಂಬಾ ಖುಷಿ ಆಯ್ತು. ಎಲ್ಲ ಅಪ್ಪ ಅಮ್ಮ ಅಕ್ಕ ಎಲ್ಲ ಕೂತ್ಕೊಂಡು ಆರಾಮಾಗಿ ಮಾತಾಡ್ತಾವ್ರೆ. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಕೊಂಡು ಹೋಗೋಣ, ಸ್ವಲ್ಪ ಹೊತ್ತು ಇಲ್ಲೇ ಕೂತೋಣ ಅಂತ ಹೇಳಿ ಕೂತಿದ್ದೀವಿ. ನಾನು ನಿಮಗೆ ದೇವಸ್ಥಾನ ಎಲ್ಲ ತೋರಿಸ್ತೀನಿ. ಹೊರಗಡೆ ತೋರಿಸಿದ್ದೀನಿ, ಒಳಗಡೆ ಅಲೋ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಇಲ್ಲೇ ಹೊರಗಡೆ ಕೂತ್ಕೊಂಡು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಸುತ್ತ ಪ್ರದಕ್ಷಿಣೆ ಹಾಕೋಣ ಅಂತ ಬಂದ್ವಿ. ಈಗ ಪ್ರದಕ್ಷಿಣೆ ಹಾಕೊಂಡು ಹೊರಗಡೆ ಹೊತ್ತು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೊರಡ್ತೀವಿ. ಬೇಗನೆ ದರ್ಶನ ಆಗೋಯ್ತಲ್ವಾ, ಹಾಗಾಗಿ ಇನ್ನೇನು ಮಾಡೋದು, ಹೊರಡೋದೆ.
ಇಲ್ಲಿಂದಾನು ಕೂಡ ಬರ್ಬೋದು. ಇದು ಮೆಟ್ಲು, ಬೆಟ್ಟ ಹತ್ಕೊಂಡು ಬರ್ಬೋದು. ನಾನು ಬೆಟ್ಟ ಹತ್ತಂಗಿಲ್ವೇನೋ ಅನ್ಕೊಂಡೆ, ಆದ್ರೆ ಇಲ್ಲಿ ದೇವಸ್ಥಾನದಿಂದ ಈ ಕಡೆ ಬಂದ್ರೆ ಇಲ್ಲಿ ಮೆಟ್ಲುಗಳಿದಾವೆ, ಮೆಟ್ಲು ಕೂಡ ಹತ್ಕೊಂಡು ಬರ್ಬೋದು. ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ, ಗಿಡ ಮರಗಳೆಲ್ಲ ನೋಡಿ. ಮ್ಯಾ ಅಂತೈತೆ ಮೇಕೆ, ತುಂಬಾ ಚೆನ್ನಾಗೈತೆ. ಎಷ್ಟು ಚೆನ್ನಾಗಿದೆ ಅಲ್ಲ, ಖುಷಿ ಆಯ್ತು ನೋಡಿ. ಈ ತರ ಬಂದ್ರೆ ಬರೀ ಫಂಕ್ಷನ್ ಮಾಡಿ ಮಾಡಿ ಬೇಜಾರಾಗಿ ನಾವು ಕೂಡ ದೇವಸ್ಥಾನಕ್ಕೆ ಬಂದಿದ್ದು ಏನೋ ಒಂಥರ ಸಮಾಧಾನ, ಖುಷಿ ಅನ್ನಿಸ್ತು. ಹ್ಮ್ ಅದೇ ಫೋಟೋ ತಗೊಳ್ಳೋಣ ಅಂತ ತಗೋತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ಲ ಜಾಗ ನೋಡಿ, ಮೈಸೂರು ಹೇಗ್ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಮೈಸೂರ್. ಇನ್ನೊಂದ್ಸಲ ಬಂದಾಗ ನೋಡೋಣ, ಮೆಟ್ಲು ಹತ್ಕೊಂಡ್ ಬರೋಣ. ಕಾಣಿಸ್ತಿದೆ ಅನ್ಸುತ್ತೆ ನಿಮ್ಗೆ ಮೈಸೂರ್. ಅಲ್ಲಿ ಸ್ವಲ್ಪ ದೂರ ಆಯ್ತಲ್ವಾ, ಅದಕ್ಕೋಸ್ಕರ ಕಾಣಿಸಲ್ಲ. ಈಗ ಹೊರಡೋಣ, ಸ್ವಲ್ಪ ಹೊತ್ತು ಎಲ್ಲ ಕೂತಿದ್ದು ಒಂದೆರಡು ರೀಲ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿದೆ ಅಲ್ವಾ ಜಾಗ, ಅದಕ್ಕೋಸ್ಕರ. ಮೇಕೆ ನೋಡಿ, ಮೇಕೆ ಮ್ಯಾ ಅಂತೈತೆ ಮೇಕೆ. ಹ್ಮ್
ಇನ್ನು ನಾನು ಹೊರಗಡೆ ಬಂದು ದೇವರಿಗೆ ಪ್ರದಕ್ಷಿಣೆ ಹಾಕಿ ಅಡ್ಡ ಬೀಳೋಣ ಅಂತ ಹೇಳಿ ದೇವರಿಗೆ ಪ್ರದಕ್ಷಿಣೆ ಹಾಕಿ ಅಡ್ಬಿದ್ದೆ. ಇನ್ನು ದೊಡ್ಡ ಅಕ್ಕ ಅಂತೂ ಬೇಗ ಹೊರಡೋಣ, ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಏಕೆಂದರೆ ಅವಳಿಗೆ ಹಸು ಎಲ್ಲ ಇದ್ದಾವೆ ಅಲ್ವಾ, ಹಾಗಾಗಿ ಭಾವನೂ ಕೂಡ ಎಲ್ಲೆಲ್ಲೋ ಹೋಗಿರ್ತಾರೆ.
ಅವರು ಕೂಡ ಸಿಟಿಲೆಲ್ಲ ಇರ್ತಾರೆ, ಮನೆಗೆ ಹೋಗಿರಲ್ಲ ಬೇಗ. ನಾನು ಹೋಗಿದ್ರೆ ಬೇಗ ಹಸುಗೆಲ್ಲ ನೀರೆಲ್ಲ ಕುಡಿಸಿ ಹುಲ್ಲೆಲ್ಲ ಹಾಕ್ಬೋದು, ಹಾಗಾಗಿ ಬೇಗ ಎಲ್ಲ ಮುಗಿಸ್ಕೊಳ್ಳಿ ಅಂತ ಹೇಳಿದ್ರು. ನಾನಂತೂ ಬೇಗನೆ ಮುಗೀತಲ್ವ ಸುಮ್ಮನೆ ಇರು ಅಂತ ಹೇಳಿದೆ. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯ್ತಲ್ವ ನಾನು ಹೇಳ್ದಂಗೆ. ಹಾಗೆ ಈ ದೇವರು ನಾಲ್ಗೆನ ಹೊರಗಡೆ ಹಾಕಿರೋದು, ಹೊರಗಡೆ ಚಾಚಿದೆ. ಏಕೆಂದರೆ ದುಷ್ಟನ ಸಂಹಾರ ಮಾಡುವಾಗ ನಾಲ್ಗೆನ ಹೊರಗಡೆ ಚಾಚಿ ದೃಷ್ಟನ ದುಷ್ಟನ ಸಂಹಾರ ಮಾಡಿದ್ದಂತೆ. ಹಾಗೆ ಅದೇ ರೀತಿ ಇಲ್ಲಿ ದೇವರು ಇರೋದು ತುಂಬ ಚೆನ್ನಾಗಿದೆ ದೇವರು.
ಫೈನಲಿ ಹೊರಗಡೆ ಬಂದ್ವಿ. ಇನ್ನು ಆಸ್ ಯೂಶುವಲ್ ಗೊತ್ತೇ ಇರುತ್ತಲ್ಲ, ದೇವಸ್ಥಾನಕ್ಕೆ ಬಂದ್ರೆ ಕಡಲೆಪುರಿ ಆ ಥರ ಏನಾದ್ರು ತಗೊಂಡೋಗೋದು. ಇವ್ರೊಬ್ಬರೇ ಇಟ್ಕೊಂಡಿರೋದು, ಹಾಗಾಗಿ ಕಡಲೆಪುರಿ ತಗೊಳ್ದೋಣ ಅಂತ ಬಂದಿದೀವಿ. ಹಾ, ನನ್ಗೂ ಎಷ್ಟಂತೆ ಕಡಲೆಪುರಿ? ಇಪ್ಪತ್ತು ರೂಪಾಯಿ ಮೂರು ಸೇರಂತೆ. ಇಪ್ಪತ್ತು ರೂಪಾಯಿ ತಗೋ ಸಾಕು ನನಗೆ. ನಾಲ್ಕು ನಾಲ್ಕು ನಾಲ್ಕು
ಐವತ್ತು ರೂಪಾಯಿಗೆ ಹಾಕಿ.
ಅಲ್ಲಿ ತನಕ ಬಾಯಾಡ್ಲಿ ಅಂತ ಎಲ್ಲ ಖಾರ ತಿಂತವ್ರೆ, ಅದಕ್ಕೋಸ್ಕರ ಅಲ್ಲಿ ತನಕ ಅವ್ರು ಬಾಯಾಡ್ಲಿ ಅಂತ ಇದ್ದಾರೆ. ಕಡಲೆಪುರಿ ಎಲ್ಲ ತಗೊಂಡು ಮನೆಗೆ ಹೊರಡೋದೆ. ಬೇಗ ಆಗೋಯ್ತು ದರ್ಶನ ಎಲ್ಲ. ದೇವಸ್ಥಾನ ರಶ್ ಇದ್ರೆ ಓ ರಶ್ ಇದೆಯಲ್ಲಪ್ಪ ಎಷ್ಟೊತ್ತಿಗೆ ಮನೆಗೆ ಹೊರಡೋದು ಅಂತೀವಿ. ಬೇಗ ದರ್ಶನ ಆದ್ರೆ ಬೇಗ ದರ್ಶನ ಆಗೋಯ್ತಲ್ಲ ಅಂತೀವಿ. ಟೈಮ್ ಬಂದು ಹನ್ನೆರಡು ಮುಕ್ಕಾಲ್ ಅಷ್ಟೇ ಆಗಿರೋದು, ಗೊತ್ತೇ ಆಗ್ಲಿಲ್ಲ ಬೇಗ ಟೈಮ್ ಆಯ್ತು ಅಂತ. ಹಾ ಹಾ ಹೋಗೋಣ ಹೋಗೋಣ. ಕಡಲೆಪುರಿ ತಗೊಂಡು ಇವಾಗ ಬಸ್ ಬರುತ್ತಂತೆ, ಹೋಗೋಣ ಅಂತ ಇದ್ದಾಳೆ ಆಲೆ ನಮ್ಮ ಅಕ್ಕ. ಏಕೆಂದ್ರೆ ಅವಳಿಗೆ ಹಸುಗಳಿದಾವೆ, ಅದಕ್ಕೋಸ್ಕರ ಅವಳು ಬೇಗ ಹೋಗ್ಬೇಕು. ಹ್ಮ್ ಹಾಗೆ ಚುರ್ಮುರಿ ಮಾಡ್ತಾ ಇದ್ರು ಇಲ್ಲಿ, ಚುರ್ಮುರಿ ತಿನ್ನೋಣ ಅಂತ ಬಂದ್ವಿ. ಒಂದ್ ಚುರ್ಮುರಿಗೆ ಮೂವತ್ತು ರೂಪಾಯಿ ಅಂತೆ. ಏ ಏನು ಏನೋ ಅಂತಾಳೆ ನಮ್ಮಕ್ಕ. ಚುರ್ಮುರಿ ತಿನ್ಕೊಂಡು ಇಲ್ಲೇ ಪಕ್ಕದಲ್ಲಿ ಕಬ್ಬಿನ ಜ್ಯೂಸು ಇದೆ, ಅಲ್ಲಿ ಕುಟ್ಕೊಂಡು.
ನನ್ನ ತಂಗಿ ಚುರುಮುರಿ ಕೊಡಿಸ್ತಾಳೆ, ಕಬ್ಬನ್ ಜ್ಯೂಸ್ ಕೊಡಿಸ್ತಾಳೆ, ಐಸ್ ಕ್ರೀಮ್ ಕೊಡಿಸ್ತಾಳೆ, ಎಲ್ಲ ಕೊಡಿಸ್ತಾ ಇದ್ದಾಳೆ.
ಐಸ್ ಕ್ರೀಮ್ ಇಲ್ಲ ಫ್ರೆಂಡ್, ಇಲ್ಲಿ ಐಸ್ ಕ್ರೀಮ್ ಎಲ್ಲೂ ಕಾಣ್ತಾ ಇಲ್ಲ. ಐಸ್ ಕ್ರೀಮೇ ತಿನ್ನೋಣ ಅನ್ಕೊಂಡ್ವಿ, ಆದ್ರೆ ಐಸ್ ಕ್ರೀಮ್ ಎಲ್ಲೂ ಇಲ್ಲ.
ಮೈಸೂರಲ್ಲಿ ತಿನ್ನ ನಡಿ
ಐಸ್ ಕ್ರೀಮ್ ಚುರ್ಮುರಿ ತಿನ್ಕೊಂಡು ಹೋಗ್ತೀವಿ ಅಷ್ಟೇನೆ.
ಅಂತ ಕೊಡ್ಸ್ಕೊಂತ ಇದ್ದಾಳೆ ಅಂತಾಳೆ.
ನೋಡ್ತಾರೆ ಎಲ್ಲ.
ನನ್ಗೆ ತಿರ್ಗಾ ಏನು ಅನ್ಸ್ಕೊತಿಲ್ಲ ಪ್ಲಸ್.
ಏ ನಾನ್ ಕೊಟ್ಟಿನಿ ಅನ್ಕಂಡೆ, ನಾನು ನಿನಗೊಂದ್ ತಗೊಂಡೋದ್ನಾ?
ನಾನು ಹಂಗು ಅನ್ಕೊಂಡೆ, ಒಂದ್ ಅಲ್ಲಿ ಸೀರೆ ಉಟ್ಕೊ ಬನ್ನಿ ಒಂದೇ ತರ ಆಯ್ತು ಅಂತ.
ನಾನ್ ಕೊಟ್ಟಿದ್ದೀನಿ ಅನ್ಕಂಡೆ. ಸೀರೆ ಸೀರೆ ಬೇಬಕ್ಕಂಗೆ ಕೊಟ್ಟಿಲ್ಲ ನಾನು. ಅದ ನಾನು
ಆಸೆ ಹೆಂಗಿದ್ರು ಹೊಸಿ ಮರಬಲ್ಲ ನಿಂಗೆ ಬಟ್ಟೆ ಎಲ್ಲವೇ ಅನ್ಕೋತೀನ. ನಂಗೆ ಹತ್ತು ರೂಪಾಯಿ ಚಮ್ಮಿ ಕೊಡಪ್ಪ.
ಚುರ್ಮುರಿ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್.
ಮರಿ ತಿಂತ
ಇವ್ರು ಚುರ್ಮುರಿಗೆ ತರಕಾರಿ ಹಾಕ್ತಾರಂತೆ. ಬೇರೆ ಅಣ್ಣ, ನೀವು ಚುರ್ಮುರಿ ತರಕಾರಿ ಹಾಕ್ತೀರಾ?
ನಿಪ್ಪಿಟ್ಟೆ ನಿಪ್ಪಿಟ್ಟೆ ನುರ್ಕ್ನಿಲ್ಲ.
ಹ್ಞೂ, ಉಪ್ಪಿಟ್ಟು ಹಾಕ್ಲಿಲ್ಲ ಅಂತ ತಗೊಳ್ಳೆ.
ನಂಗೆ ಹತ್ತು ರೂಪಾಯಿ. ಸರಿಯಾಗಿ ಹಾಕೊಡ್ರಿ. ಸ್ಪೂನ್ ಇಲ್ಲ.
ಸ್ಪೂನ್ ಅದಲ್ವಾ?
ಕೊಡಿ.
ಕೊಡಿ ಸ್ಪೂನ್ ಕೊಡಿ.
ಅವ್ರು ಚುರುಮುರಿ ಫೇಮಸ್ ಅಂತ ಹಾಕ್ಬಿಡಿ, ಲೈಕ್ ಮಾಡ್ಲಿ.
ಹ್ಮ್ ಹೌದು, ಹಂಗೆ ಹಾಕ್ಬೇಕು. ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ, ಟೇಸ್ಟ್ ಕೊಟ್ರು, ಟೇಸ್ಟ್ ತುಂಬಾ ಚೆನ್ನಾಗಿದೆ ಚುರ್ಮುರಿ ಟೇಸ್ಟ್.
ಅವ್ರು ಚಮ್ ಸ್ಪೂನ್ ಕೊಡು.
ತಾಳ್ರ, ಅವ್ರು ಜಾಸ್ತಿ ಮಾಡ್ಬೇಡ ಅಂತಾರೆ ಅದಕ್ಕೆ.
ಆಯ್ತು, ತಗೊಂಡನು ಹಾಕ್ಬಿಡು.
ಸೂಪರ್ ಆಗಿದೆ ಫ್ರೆಂಡ್ ಚುರ್ಮುರಿ.
ಕಿರಿಕಿರಿ ಅಂತಾರೆ ಒಬ್ಬೊಬ್ರು.
ಇವರೇ ಮಾಡಿರೋದು ಚುರ್ಮುರಿನ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಟೇಸ್ಟ್ ತುಂಬಾ ಚೆನ್ನಾಗಿದೆ ಚುರ್ಮುರಿ. ಇನ್ನೂ ತಿಂತಾ ಇದೀವಿ, ಕಬ್ನ ಕುಡಿಯೋಣ ಅಂತ ಹೇಳಿದೀವಿ. ಕಬ್ನಾಲು ಕುಟ್ಕೊಂಡು ಇವಾಗ ಮನೆಗೆ ಹೊರಡೋದೆ. ಸ್ವಲ್ಪ ಖಾರ ಖಾರವಾಗಿ ತುಂಬಾ ಚೆನ್ನಾಗಿದೆ ಚುರ್ಮುರಿ, ಸೂಪರ್ ಆಗಿದೆ, ಖಾರ ಖಾರವಾಗಿದೆ. ಬೇಕಾ? ಕೊಡಲ್ಲ. ಹ್ಮ್ ಚುರ್ಮುರಿ ತಿಂದಾಯ್ತು, ಈಗ ಕಬ್ಬಿನ ಜ್ಯೂಸ್ ಕುಡಿತಾ ಇದೀವಿ. ಚುರ್ಮುರಿ ಖಾರ ಖಾರವಾಗಿ ತುಂಬಾ ಚೆನ್ನಾಗಿದೆ. ಚುರ್ಮುರಿ ತಿಂದ್ಬಿಟ್ಟು ಕಬ್ಬಿನ ಜ್ಯೂಸ್ ಕುಡಿತಾ ಇದ್ರೆ ಸೂಪರ್ ಆಗಿದೆ. ಹ್ಮ್ ಸೂಪರ್, ತುಂಬಾ ಚೆನ್ನಾಗಿದೆ. ಈಗ ಹೊರಡೋದೆ. ಚುರ್ಮುರಿ ಕಬ್ಬಿನ ಜ್ಯೂಸ್ ಎಲ್ಲ ಕುಡ್ದಾಯ್ತು. ಇವಾಗ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದೀವಿ, ಬಸ್ಗೆ ಹೋಗೋಣ ಅಂತ. ಆವಾಗಲೇ ಆಲ್ರೆಡಿ ಒಂದು ಬಸ್ ಹೊರಟೋಯ್ತು, ಮತ್ತೆ ಇನ್ನೊಂದು ಬಸ್ ಬರೋ ತನಕ ಕಾಯ್ಬೇಕು. ಅದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ನಿಮಗೆ ನಾನು ವಾಯ್ಸ್ ಕೇಳಿದೆ ಅಂತ ಅನ್ಕೋತೀನಿ, ಕೇಳಿಸಿದೆ ಅನ್ಸುತ್ತೆ. ತುಂಬಾ ಚೆನ್ನಾಗಿತ್ತು. ಬಿಸಿಲು ಇಲ್ಲಿ ಸ್ವಲ್ಪ ನೆರಳಿದೆ, ನಿಂತ್ಕೊಳ್ಳೋಣ. ತುಂಬಾ ಚೆನ್ನಾಗಿದೆ ನೋಡಿ ಮರಗಳು.
ಇದು ಲತಕ್ಕ
ಹ್ಮ್
ಅವ್ರ ಮಗನ್ಗೆ
ಈಗ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದೀವಿ.
ಈಗ ಎರಡನೇ ತಾರೀಕು ಏನಾರ ಅಮ್ಮ ಬೇಡ ಅಂತಂತೆ ಒಂದ್ಸತಿ.
ಬಸ್ ಸ್ಟ್ಯಾಂಡ್ ಹತ್ರ ಬಂದು ಕೂತ್ಕೊಂಡ್ವಿ. ಕಾಲ್ ಗಂಟೆ ಮೇಲಾಯ್ತು, ಬಸ್ಸು ಒಂದು ಹೊರಟೋಯ್ತು. ಜಾಸ್ತಿ ಆಯ್ತಾ? ನಾವು ಚುರ್ಮುರಿ ಕಬ್ಬಿನ ಜ್ಯೂಸ್ ಎಲ್ಲ ಕುಡಿತಾ ಅಲ್ಲೇ ಟೈಮ್ ವೇಸ್ಟ್ ಮಾಡ್ಬಿಟ್ವಿ. ಈಗ ಬಸ್ ಇಲ್ಲ, ಕಾಯ್ತಾ ಕೂತಿದೀವಿ, ಬಸ್ ಹೊರಟೋಗೈತೆ. ಊಟ ಟೈಮ್ ಅಲ್ವಾ, ಊಟಕ್ಕೆ ಹೋಗಿದ್ದಾರೆ, ಬರೋ ತನಕ ವೇಟ್ ಮಾಡ್ಬೇಕು.
ನಮ್ಮ ಅಕ್ಕ ಬೈತಾಳೆ,
ಏನ್ ಮಾಡೋದು?
ನಮ್ಮ ಅಕ್ಕ ಬೈತಾಳೆ ಹೇಳು ಹೋಗ್ಬೇಕು ಅಂತ.
ಹಾ, ನಮ್ಮಮ್ಮನೇ ಹೇಳ್ತಾವ್ರೆ ಎಲ್ಲಾನು. ನಮ್ಮ ಅಕ್ಕ ಬೈತಾಳೆ, ದೊಡ್ಡಕ್ಕ, ಯಾಕೆಂದ್ರೆ ಪಾಪ ಅವಳಿಗೆ ಹಸು ಎಲ್ಲ ಇದಾವೆ, ಅದಕ್ಕೋಸ್ಕರ ಹಸು ಹಾಲ್ಗೆಲ್ಲ ಕರಿಬೇಕಲ್ವಾ, ಟೈಮ್ ಕರೆಕ್ಟಾಗಿ ಹೋಗ್ಬೇಕು, ಡೈರಿಗೆಲ್ಲ ಹಾಕ್ಬೇಕಲ್ಲ ಹಾಲು, ಹಾಗಾಗಿ ಟೈಮ್ ಕರೆಕ್ಟಾಗಿ ಅವಳು ಹೋಗ್ಬೇಕು. ಬಸ್ ಬರಲೇ ಇಲ್ಲ, ವೇಟ್ ಮಾಡ್ತಾ ಕೂತಿದ್ದೀವಿ.
ಮಾತಾಡ್ತಿದ್ದಲ್ಲ, ಮಾತಾಡ್ತಾ ಇತ್ತು ಹುಡುಗ ಕೊಡ್ತಿದ್ದು ಮಾವ ಅಂತ. ಮಾವ
ಹಾ, ಎಷ್ಟ್ ಚೆನ್ನಾಗಂತಾಯ್ತು ಅಂತ ಮಾವ ಅತ್ತೆ ಅಂತ ಎಷ್ಟ್ ಖುಷಿ ಪಡ್ತಿದ್ದ ಅಂತ ನೋಡ್ಬಿಟ್ಟು.
ಮಾವ ಒಂದೊಂದ್ಸತಿ ಹೇಳೋದು, ಒಂದೊಂದ್ಸತಿ ಹೇಳಿಕ್ಲ ಹೇಳುತ್ತೆ ಅಂದ್ರೆ ಹೇಳೋದು. ಮಾವ ಅಂತಾನೆ. ಒಸಿ ಮಾತಾಡಿಕ್ಲ, ಒಸಿ ಆಡಿಕ್ಲ ಕಂತಾಯಿ.
ಹಾ ಹ್ಞೂ, ಎಷ್ಟ್ ಚೆನ್ನಾಗ್ ಮಾತಾಡ್ತಾನೆ ಅಂತ, ಬೇಗ ಕಲ್ತ್ಕೊತಾನೆ.
ಹೊಸ್ಕೊಳಕ್ ಹೋದ್ರೆ ಎತ್ಕೊಳಕ್ ಹೋದ್ರೆ ಒಗ್ಗು
ಅವನೊಂದ್ ವರ್ಷ ಪಾಪ ಪಾಪು ನಾ ಕಂದಮ್ಮ ಕಂದಮ್ಮನ ಬಗ್ಗೆ ಮಾತಾಡ್ತಾ ಇದ್ದೀವಿ. ಮಾತಾಡ್ತಾನೆ ಅಂತ ಹಿಡಿಯಕ್ಕಾಗಲ್ಲ ಈಗ ಅವನಿಗೆ. ಅಜ್ಜೆ ಬಂದ್ಬಿಟ್ರಂತೂ ಇನ್ನೂ ಹಿಡಿಯಕ್ಕಾಗಲ್ಲ ಅವನ್ನ. ಅವನ ಬಗ್ಗೆ ಮಾತಾಡ್ತಾ ಕೂತಿದ್ದೀವಿ. ಫೈನಲಿ ಬಂದು ಅಕ್ಕವರೆಲ್ಲ ಅವ್ರ ಊರ್ಗೆ ಅವ್ರು ಹೋಯ್ತವ್ರೆ, ನಮ್ಮ ಊರ್ಗೆ ನಾವು ಮೈಸೂರ್ಗೆ ಹೋಗ್ತಾ ಇದೀವಿ ಸೂರ್ಯ ಬೇಕ್ರಿಗೆ. ಬಾಯ್ ಹೋಗ್ತಾರೆ. ಬಾಯ್ ಬಾಯ್ ಬಾಯ್. ಬಾ, ನಾವ್ ಹಿಂಗ್ ಹೋಗೋದು ಹಂಗೆ ಬಂದ್ವಿ. ಸರಿ ಆಯ್ತು. ಬಾಲಿ ನೂರ ತೊಂಬತ್ತು ಬಸ್ ಅದೇ ನಮ್ಗೆ ಸಿಗ್ತದೆ ಹೋಗೋದ. ಅವರನ್ನು ಕಳಿಸ್ಬಿಟ್ಟು ನಾನು ಅಮ್ಮ ಕೂಡ ಹೋಗ್ತಾ ಇದ್ದೀವಿ. ಬಸ್ಸಲ್ಲಂತೂ ಆ ಕಡೆಯಿಂದ ಬರುವಾಗ ವಿಪರೀತ ರಶ್ ಇತ್ತು. ಈಗ ನಮಗೂ ಬಸ್ ಬಂದು ನಿಂತಿದೆ, ಈಗ ಹೋಗೋಣ. ಬೈ, ಹಿಂಗೆ ಹೊರ್ಟೋಗದ ಬೇಗ. ಮನೆಗೆ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈಗ ಬಸ್ಗೆ ಹೋಗೋಣ. ಓ, ಎರಡು ಹೊರ್ಟೋಯ್ತಲ್ಲ. ಇದು ನೂರ ತೊಂಬತ್ತ ನೋಡೋದ ಏನು ಇಲ್ಲ. ಇದು ಯಾವ ಬಸ್ಸು ನೋಡ್ತೀವಿ, ಬಸ್ ಯಾವ್ದೈತೆ ಅಂತ, ಯಾವ್ದು ಅಂತ ನೋಡ್.
ಹ್ಮ್ ಇವಾಗಷ್ಟೇ ಮನೆಗೆ ಬಂದೆ. ಅಮ್ಮನೂ ಕೂಡ ಬಸ್ ಇಳಿದು ಅವ್ರ ಮನೆಗೆ ಹೋದ್ರು, ನಾನು ನಮ್ಮ ಮನೆಗೆ ಬಂದೆ. ಅಮ್ಮ ಕರಿತಾ ಇದ್ರು, ಬಾ ತಾಯಿ ಊಟ ಮಾಡ್ಕೊಂಡು ಹೋಗ್ವಿ, ಅಡುಗೆ ಮಾಡಿರ್ತಾಳೆ ಬಾ ಬಾ ಅಂತ. ನಾನೇ ಹೋಗ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಹೋದ್ರೆ ಪಾಪನ ಜೊತೆ ಆಟ ಆಡ್ಕೊಂಡು ಅಲ್ಲೇ ಕೂತ್ಬಿಡ್ತೀನಿ, ಇನ್ನು ಬರೋಕ್ಕಾಗಲ್ಲ, ಆಮೇಲೆ ಇನ್ನು ಬರೋಕ್ಕೆ ಮನಸ್ಸೇ ಆಗಲ್ಲ, ಇಲ್ಲ ಕೆಲಸ ಇದೆ ಅಂತ ಹೇಳಿ ಬಂದ್ಬಿಟ್ಟೆ. ಬಂದರೆ ಸ್ವಲ್ಪ ರೆಸ್ಟ್ ಮಾಡ್ಬೋದಲ್ವಾ ಅಂತ ಹೇಳಿ. ಇವತ್ತಂತೂ ತುಂಬ ಬಿಸಿಲಿತ್ತು. ಈ ಕಡೆಯಿಂದ ಹೋಗುವಾಗ ಎಷ್ಟು ಆರಾಮಾಗಿ ಫ್ರೀಯಾಗಿ ಹೋದ್ವಿ ಅಂದರೆ, ಆ ಕಡೆಯಿಂದ ಬರುವಾಗಂತೂ ಸಖತ್ತು ರಶ್ಶು, ಸ್ವಲ್ಪ ಹಿಂಸೆನೂ ಕೂಡ ಆಗೋಯ್ತು. ಅಲ್ಲಿ ಉತ್ನಾಳಮಿಂದ ಸಿಟಿಗೆ ಬಂದಿದ್ಲು ಅಷ್ಟೇ ರಶ್ಶು, ತುಂಬ ರಶ್ ಇತ್ತು. ಹಾಗೆ ಅಲ್ಲಿ ಸಿಟಿಯಿಂದ ನಾವು ಹೆಬ್ಬಾಳಕ್ಕೆ ಬಂದಿವಾಗಲೂ ಅಷ್ಟೇ ತುಂಬ ರಶ್ ಇತ್ತು, ತುಂಬ ಹಿಂಸೆ ಆಗೋಯ್ತು ನಮಗಂತೂ. ಇಲ್ಲಿ ಸಿಟಿಯಿಂದ ಹೆಬ್ಬಾಳಕ್ಕೆ ಬರುವಾಗ ಸೀಟ್ ಸಿಕ್ತು ಅಮ್ಮಂಗೂ ನನಗೂ ಕೂಡ, ಆರಾಮಾಗಿ ಕುತ್ಕೊಂಡು ಬಂದ್ವಿ. ಆದರೂ ಆ ರಶ್ಶು ಆ ಹಿಂಸೆಲಿ ಯಪ್ಪ ಹೋಗುವಾಗ ಎಷ್ಟು ಆರಾಮಾಗಿ ಎಷ್ಟು ಚೆನ್ನಾಗಿ ಹೋದ್ವಿ ಅಂದರೆ, ಈ ಮನೆಯಿಂದ ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋದ ತಕ್ಷಣನೇ ಬಸ್ ಸಿಕ್ತು. ಸಿಟಿಲೂ ಅಷ್ಟೇ ಉತ್ನಾಳಮ್ಮಂಗೆ ಹೋದ ತಕ್ಷಣನೇ ಬಸ್ ಸಿಕ್ತು. ಅಕ್ಕನಿಗೋಸ್ಕರ ವೇಟ್ ಮಾಡಿದ್ದೆ ಟೈಮ್ ಆಯಿತು ಹೊರತು ಬಸ್ಗಳು ತುಂಬ ಚೆನ್ನಾಗಿ ಸಿಕ್ತು. ಆದರೆ ಆ ಕಡೆಯಿಂದ ಬರುವಾಗಂತೂ ಸಖತ್ತು ಹಿಂಸೆ ಆಗೋಯ್ತು. ಏನು ಮಾಡೋದು, ಬರಲೇಬೇಕಲ್ವಾ, ಇನ್ನು ರಶ್ ಐತೆ, ಜನ ಜಾಸ್ತಿ ಇದ್ದಾರೆ ಅಂತ ಬರಂಗೆ ಅಲ್ಲೇ ಉಳ್ಕೊಳಂಗಿಲ್ವಲ್ಲ, ಮನೆಗೆ ಬರಲೇಬೇಕಲ್ವಾ. ಹಾಗಾಗಿ ಮನೆಗೆ ಹೊರಟ್ವಿ ಬಂದ್ವಿ. ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಒಳಗಡೆ ಅಂತೂ ವಿಡಿಯೋ ಮಾಡೋಕೆ ಬಿಡೋಲ್ಲ, ಯಾವುದೇ ದೇವಸ್ಥಾನದಲ್ಲಾದರೂ ಅಷ್ಟೇ ತಾನೇ. ತುಂಬ ಚೆನ್ನಾಗಿ ಮಾಡ್ಕೋಬೋದಾಗಿತ್ತು, ವಿಡಿಯೋ ಮಾಡಿ ಅಂದಿದ್ರೆ ತುಂಬ ಚೆನ್ನಾಗಿ ಆರಾಮಾಗಿ ಮಾಡ್ಕೋಬೋದಾಗಿತ್ತು. ಆದರೆ ಬಿಡಲ್ವಲ್ಲ ದೇವಸ್ಥಾನಗಳಲ್ಲಿ, ಹೊರಗಡೆ ಮಾತ್ರ ಮಾಡ್ಕೋಬೇಕು. ಹೊರಗಡೆನೂ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೂಡ ಕವರ್ ಮಾಡಿದ್ದೀನಿ ನಾನು.
ಈ ವಿಡಿಯೋ ಇಷ್ಟ ಆಗುತ್ತೆ ಅಂತೀನಿ, ಇಷ್ಟ ಪಡಲೇಬೇಕು. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಹೀಗೆ ನೀವು ನನಗೆ ಸಪೋರ್ಟ್ ಮಾಡ್ತಾ ಇದ್ದರೆ ನಾನು ಇನ್ನೂ ಚಂದ ಚಂದ ವಿಡಿಯೋಗಳನ್ನ ನಾನು ನಿಮಗೆ ನೀಡ್ತೀನಿ. ಮತ್ತೊಂದಷ್ಟು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಈಗ ಬಿಟ್ಟಿರೋಂಥ ವಿಡಿಯೋನ ನೋಡ್ತಾ ಇರಿ. ನಿನ್ನೆ ಅಂತೂ ಹೊಸ ಹೊಸ ವಿಡಿಯೋಗಳನ್ನ ಬಿಡ್ತಾ ಇರ್ತೀನಿ. ನಿನ್ನೆನೂ ಕೂಡ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ವಿಡಿಯೋ ಏನೋ ಮಾಡ್ತಾಯಿದ್ದೀನಿ, ಅದೇ ನನಗೆ ಎಡಿಟ್ ಮಾಡೋಕ್ಕೆ ಟೈಮೇ ಆಗ್ತಾಯಿಲ್ಲ. ಯಾಕೆಂದರೆ ಬರೀ ಫಂಕ್ಷನ್ನು ಈಗ ನೋಡ್ತಿದ್ದೀರಲ್ಲ, ಅಲ್ಲಿ ಇಲ್ಲಿ ಹೋಗೋದೇ ಆಗೋಗಿದೆ. ಹಾಗೆ ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಈ ಹಿಂದಿನ ವಿಡಿಯೋಗಳನ್ನ ನೋಡ್ತಾ ಎಂಜಾಯ್ ಮಾಡ್ತಾ ಇರಿ. ಎಲ್ರಿಗೂ ಕೂಡ ನನ್ನ ವಿಡಿಯೋನ ನೋಡ್ತಾ ಇರೋ ಎಲ್ರಿಗೂ ಕೂಡ ತುಂಬ ತುಂಬ ಹೃದಯದ ಧನ್ಯವಾದಗಳ ಹೇಳ್ತೀನಿ. ನೀವು ನನಗೆ ಸಪೋರ್ಟನ್ನು ನೀಡೋದಂತೂ ಮರಿಬೇಡಿ. ನನಗೆ ಸಪೋರ್ಟನ್ನು ನೀಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಹೇಳೋದಂತೂ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನಾನು ಬಿಡೋ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಓಕೆ, ಮತ್ತೊಂದು ಮತ್ತೊಂದಷ್ಟು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.